ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನೋಡ್ರಿ, ಈ ರೀತಿ ಗರಿಗರಿಯಾಗಿ ದೋಸೆ ಮಾಡೋದು ಹೆಂಗೆ ಅನ್ನೋದು ಟಿಪ್ಸ ನಾವು ಹೇಳ್ಕೊಡ್ತೀವಿ ರೀ. ಇಡಿಯೋ ನೀವು ಬಿಡ್ಲಾರ್ದ ನೋಡ್ರಿ, ಅಂದ್ರೆ ಹೆಂಗೆ ಅನ್ನೋದು ಗೊತ್ತಾಕತ್ರಿ. ಇದು ನಾವು ಏನೇನು ಹಾಕಿದೀವಿ ಅನ್ನೋದು ಹೇಳ್ಕೊಡ್ತೀವಿ ರೀ ಇಲ್ಲಿ. ಈಗ ನೋಡ್ರಿ, ಒಂದು ಬೊಗಾನಿಗೆ ಅಕ್ಕಿ ಹಾಕೊಳಕತ್ತೀವಿ ನೋಡ್ರಿ. ಇವು ರೇಷನ್ ಅಕ್ಕಿ ರೀ ಇವು. ನೋಡ್ರಿ, ಈಗ ಒಂದು ಕಪ್ ಹಾಕಿದೀವಿ ರೀ. ಒಂದು ಕಪ್ ಆದ ನಂತರ ಇಲ್ಲಿ ಮತ್ತೆ ನೋಡ್ರಿ ಮತ್ತೊಂದು ಕಪ್ ಹಾಕಿದೀವಿ. ಮತ್ತೊಂದು ಕಪ್ ಆದ ನಂತರ ನೋಡ್ರಿ, ಒಟ್ಟು ಟೋಟಲ್ ಆಗಿ ಮೂರು ಕಪ್ ಅಕ್ಕಿ ತೊಗೊಂಡೀವ್ರಿ ನಾವು. ಅರ್ಧ ಕಪ್ ಉದ್ದಿನ ಬೇಳೆ ಹಾಕಿವ್ರಿ ಇಲ್ಲಿ ನೋಡ್ರಿ, ಈಗ ತೋರ್ಸಾತೀವಿ. ಅದಾದ ನಂತರ ಇಲ್ಲೇ ಒಂದು ಪೋರ್ತ ಕಡ್ಲಿಬೇಳೆ ಹಾಕಿದೀವಿ ರೀ. ಕಡ್ಲಿಬೇಳೆ ಆದ ನಂತರ ಈ ರೀತಿ ನೀರು ಹಾಕಿ ಕ್ಲೀನಾಗಿ ತೊಳ್ಕೊಬೇಕ್ರಿ. ಒಂದು ಫಸ್ಟ ಎರಡರಿಂದ ಮೂರು ಸಲ ತೊಳಿಬೇಕ್ರಿ. ರೇಷನ್ ಅಕ್ಕಿ ಮೊದ್ಲು ಧೂಳು ಇರ್ತೈತ್ರಿ ಒಂದು ಸ್ವಲ್ಪ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಕೈಲಿ ಭಾರ ಹಾಕ್ಯಾಕೆ ಇದನ್ನು ಮಾಡಿ ತೊಳಿಬೇಕ್ರಿ. ನಾವು ಎಷ್ಟು ತೊಳಿತೀವೋ ಅಷ್ಟು ಹಿಟ್ಟು ಫೈಟ್ ಆಕತ್ರಿ ಅದು ದೋಸೆ ಹಿಟ್ಟು ಭಾರಿ ಬೆಸ್ಟ್ ಆಕ್ಕವ್ರಿ. ಈ ರೀತಿ ಗರಿ ಗರಿಯಾಗಿ ತಿನ್ಬೇಕಾದ್ರೆ ಇದನ್ನು ಪೂರ್ತಿ ಬಿಡ್ಲಾರ್ದ ನೋಡ್ರಿ ಇಡಿಯೋ. ನೋಡ್ರಿ, ಈಗ ಎರಡನೇ ಸಲ ನೀರು ಹಾಕಿದೀವಿ ನೋಡ್ರಿ, ಮತ್ತೆ ತೊಳಿಯಾಕತ್ತೀವಿ ಈಗ. ನೋಡ್ರಿ, ಈಗ ಕಡ್ಲಿಬೇಳೆ ಹಾಕೋದ್ರದಿಂದನೂ ಒಂದು ಸ್ವಲ್ಪ ದೋಸೆ ಭಾರಿ ಬೆಸ್ಟ್ ಆಕ್ಕವ್ರಿ ಇವು. ಅದರ ದಶಿಂದ ಹಾಕಿದೀವ್ರಿ ನಾವು. ನೋಡ್ರಿ, ಈಗ ಎರಡನೇ ಸಲನೂ ತೊಳೆದು ಬಸಿ ಹಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಪೈಲಾದಕ್ಕೆ ಹೆಂಗಿತ್ತು ಈಗ ಹೆಂಗೆ ಕರೆಕ್ಟ್ ಐತ್ರಿ ಈಗ ನೋಡ್ರಿ. ಈಗ ಇನ್ನು ಈ ರೀತಿ ತೊಳೆದ್ರಿ ಸ್ವಚ್ಛಂಗೆ ತೊಳೆದ ಕೇಸಿಂದ ಮುಚ್ಚಿಟ್ಟು ಬಿಡಿದ್ರು. ಮತ್ತು ಮಿಕ್ಸರ್ಗೆ ಹಾಕೋ ಮುಂದೆ ಒಮ್ಮೆ ಕ್ಲೀನಾಗಿ ತೊಳ್ಕೊಂಡು ಬಸ್ಕೊಂಡು ಇಲ್ಲಿ ನೋಡ್ರಿ, ಈಗ ಮಿಕ್ಸರ್ ಜಾರಿಗೆ ಹಾಕೊಳಕತ್ತೀವ್ರಿ ನೋಡ್ರಿ. ಅಷ್ಟು ಮೂರು ಥರ ಸೇರೇನ ನೆನೆ ಹಾಕಿದ್ದೀವ್ರಿ ನಾವು. ಇದಕ್ಕೆ ನಾ ಅವಲಕ್ಕಿ ಹಾಕಿಲ್ರಿ ನೋಡ್ರಿ. ಈಗ ಅಗ್ದಿ ಸಣ್ಣಂಗೆ ಇಲ್ಲಿ ಮಿಕ್ಸಿಗೆ ನಾವು ಹೆಂಗೆ ಹಾಕೊಂಡ್ ಬಂದೀವಿ ಅನ್ನೋದು ತೋರಿಸ್ತೀವ್ರಿ. ಅದನ್ನು ಹಿಟ್ಟು ಎಷ್ಟು ಇದಾಗೈತಿ ಹದ ಅನ್ನೋದ್ರಿ ನೋಡ್ರಿ. ಈಗ ಇದೇ ರೀತಿ ಅಷ್ಟು ರುಬ್ಕೊಂಡಿವ್ರಿ ನಾವು. ಮಿಕ್ಸಿಗೆ ಏನು ಹಾಕೊಂಡ್ ಬರ್ತೀವ್ರಿ, ಲಾಸ್ಟಿಗೆ ಮಿಕ್ಸಿ ಜಾರಿಗೆ ನೀರು ಹಾಕಿ ಒಟ್ಟು ಅಳಿಗಾಡಿಸಿ ಅದಕ್ಕೆ ಹಿಟ್ಟಿಗೆ ಹಾಕ್ಬಾರ್ದ್ರಿ. ನಾವು ಏನು ಮಿಕ್ಸಿಗೆ ಹಾಕೊಂಡ್ ಬಂದಿರ್ತೀವಿ ಅಷ್ಟೇ ರೀ, ಕರೆಕ್ಟಾಗೆ ಹಾಕೋದ್ರಿ. ಹಾಕೋ ಮುಂದನ ನೋಡ್ರಿ, ಈಗ ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ನೋಡ್ರಿ.
ಉಪ್ಪು ಆದ ನಂತರ ಒಂದು ಸ್ವಲ್ಪ ಸೋಡಾ ಹಾಕೀವ್ರಿ. ಅಗ್ದಿ ಈ ರೀತಿ ಹಾಕಿ ಚಲೋ ತಂಗೆ ತಿರುವಾಡಿ ಮುಚ್ಚಿಟ್ಟು ಬಿಡೋದ್ರಿ. ಯಾಕಂದ್ರೆ ಈ ದಿವ್ಸಿಗೆ ಮೊದ್ಲು ಉಬ್ಬಂಗಿಲ್ಲ ರೀ ಹಿಟ್ಟು, ಜಾಸ್ತಿ ಉಬ್ಬಿ ಬರಂಗಿಲ್ಲ. ನಮ್ಮದು ಜಾಸ್ತಿ ಉಬ್ಬಿ ಬಂದಿಲ್ಲ, ಖರೆ ದ್ವಾಸೆ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ ಈಗ ಈ ರೀತಿ ತಿರುವಾಡಿ ತೆಗೆದಿಡೋದ್ರಿ. ನಾವು ಎಷ್ಟು ತಿರುವಾಡ್ತೀವಿ ಹಿಟ್ಟು ಅಷ್ಟು ಹಗರಾಗಿ ಉಬ್ಬಿ ಬರ್ತೈತ್ರಿ ಅದು. ನೋಡ್ರಿ ಇಲ್ಲಿ ಯಾವ ರೀತಿ ಸಣ್ಣ ಆಗ್ಬೇಕು ಅನ್ನೋದು ತೋರ್ಸಿದೀವ್ರಿ ನಾವು. ನೋಡ್ರಿ ಈಗ ರವೆ ಹಾಕಾಕತ್ತೀವಿ ನೋಡ್ರಿ, ಒಂದು ಟೀ ಸ್ಪೂನ ಎರಡು ಹಾಕಿದೀವಿ ನೋಡ್ರಿ. ಈಗ ಎರಡು ಆದ ನಂತರ ಮೂರು ಟೀ ಸ್ಪೂನ ರವೆ ಹಾಕಿದೀವಿ ರೀ. ರವೆ ಹಾಕಿದ್ದಿಂದ ಇಲ್ಲಿ ನೋಡ್ರಿ ಇಲ್ಲೇ ಉಪ್ಪಿಟ್ಟು ತಿನ್ನೋ ಚಮಚದ್ಲೆ ಒಂದು ಚಮಚೆ ಸಕ್ಕರೆ ಹಾಕಿದೀವಿ ರೀ, ಚಾ ಸಕ್ಕರೆ. ನೋಡ್ರಿ ಹಾಕಿ ಈ ರೀತಿ ತಿರುವಾಡ್ಬೇಕ್ರಿ ಒಂದು ಸ್ವಲ್ಪ ಬಳೋತನ. ಮಾಡೋದೊಂದು ಅರ್ಧ ತಾಸು ಇರ್ತ ಈ ರೀತಿ ಹಾಕಿ ತಿರುವಾಡಿ ಮುಚ್ಚಿಡ್ಬೇಕ್ರಿ. ಅಂದ್ರೆ ಭಾರಿ ಬೆಸ್ಟ್ ಆಕಾವ್ರಿ ದ್ವಾಸೆ. ರವೆ ಹಾಕೋದ್ರಿಂದ ತೆಳ್ಳಗೆ ಕುರ್ಕುರುನು ಆಕಾವ್ರಿ, ಇತ್ತಾಗ ಸಕ್ಕರೆ ಹಾಕೋದ್ರಿಂದ ಕಲರ ಚಂದ ಬರ್ತೈತ್ರಿ ಅದ್ರದ್ದು ಕೆಂಪಗೆ. ಅದಕ್ಕೆ ಸಕ್ಕರೆ ಹಾಕೋದ್ರಿ. ನೋಡ್ರಿ ಈಗ ಇಲ್ಲೇ ಹಾಕೋದು ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ ಈ ರೀತಿ ಹಾಕೊಂಡ ಇದನ್ನ ಮಾಡ್ಬೇಕ್ರಿ ದೋಸೆ. ನೋಡ್ರಿ ಇದು ಎಷ್ಟು ಅಡಾಗ್ಲಕೈತಿ ಅನ್ನೋದು. ಹಂಚು ತುಂಬ ಹಾಕಿದೀವ್ರಿ ನಾವು. ದೋಸೆ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ನೀವು ಮಾಡ್ಕೊಂಡು ತಿನ್ನಿರಿ, ಹೆಂಗಾಗೈತಿ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಮತ್ತು ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದು ಅದನ್ನೂ ತಿಳಿಸ್ರಿ, ನಾವು ಹಂಗೆ ನೋಡಿ ಮಾಡ್ತೀವ್ರಿ. ನೋಡ್ರಿ ಈಗ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಈ ರೀತಿ ಒಂದಿಟ ಬೇಂದಿಂದ ಅದು ಒಂದು ಸ್ವಲ್ಪ ಹೀಗೆ ಈ ರೀತಿ ಚಮಚಲ್ಲೇ ಬಿಡ್ಬೇಕ್ರಿ ಎಲ್ಲ ಕಡೆ. ಭಾರಿ ಬೆಸ್ಟ್ ಆಕಾವ್ರಿ. ನೋಡ್ರಿ ಇಲ್ಲೇ ಹಾಕೋದು ತೋರ್ಸಾಕತ್ತೀವ್ರಿ. ಪೂರ್ತಿ ಕುರ್ಕುರಾಗಿ ಗರಿಗರಿಯಾಗಿ ನೋಡ್ರಿ ಸೈಡ್ ಎಲ್ಲ ಹೆಂಗೆ ಇದಾಗೈತ್ರಿ ಇದು. ನೋಡ್ರಿ ಈಗ ತೆಳಗೆ ಚಮಚೆ ಸಹಿತ ಕಾಣತೈತ್ರಿ. ದೋಸೆ ಬಡ್ಡಿಯಾಗ ಹಿಂಗೆ ತಿರಿ ಹಾಕು ಮುಂದೆ ಇದನ್ನ ಮಾಡಾಕೈತ್ರ ನೋಡ್ರಿ ಎಷ್ಟು ತೆಳ್ಳಗಾಗ್ಯಾವ್ರಿ. ಕೈಲೇನ ತಗೊಂಡ್ ಕೈಲೇನ ಮಡ್ಚಿದೀವಿ ನೋಡ್ರಿ. ನೋಡ್ರಿ ಈಗ ತೆಗಿತೀವಿ, ಇನ್ನ ರೆಡಿ ಆಗೈತ್ರಿ ಅದು. ಈಗ ನೋಡ್ರಿ ಇನ್ನಿಲ್ಲಿ ಎರಡನೇದೊಂದು ಹಾಕ್ತೀವಿ ನೋಡ್ರಿ ದೋಸೆ.
ನೋಡ್ರಿ ಈಗ ಹಾಕಾಕತ್ತೀವ್ರಿ. ಈಗಾಗಲೇ Ammana aduge ಚಾಲನ್ಕ ದೋಸೆ ಹಾಕಿವ್ರಿ ನಾವು, ಹೋಗಿ ನೋಡಿ ಬರ್ರಿ, ಎಲ್ಲ ಥರ ಮಾಡೀವ್ರಿ. ನೋಡ್ರಿ ಈಗ ಈ ರೀತಿ ಹಿಟ್ಟು ಹದ ಆತಂದ್ರೆ ಅದು ಹಿಟ್ಟು ಉಬ್ಲಿ ಬಿಡ್ಲಿ ದೋಸೆ ಅಂತೂ ಭಾರಿ ಬೆಸ್ಟ್ ಆಕ್ಕಾವ್ರಿ ಇವು. ಹಿಟ್ಟು ಉಬ್ಬಿದ್ರೇನ ಅಷ್ಟ ಚಲೋ ಆಕ್ಕಾವ ಅನ್ನೋದೇನು ಇಲ್ರಿ. ಈಗ ನೋಡ್ರಿ ಈಗ ತೋರ್ಸಾಕ್ತೀವಿ ಮತ್ತೊಂದು ಸ್ವಲ್ಪ ಅದ್ರ ಗುಂಟ ಎಣ್ಣೆ ಹಾಕಾಕತ್ತೀವ್ರಿ ನಾವು. ನೋಡ್ರಿ ಈಗ ಈ ರೀತಿ ಎಣ್ಣೆ ಹಾಕಿದ್ದಿಂದ ಒಂದು ಸ್ವಲ್ಪ ಬಿಟ್ಟು ಕೇಸಿಂದ ಒಂದಿಟ ಬೇಯಕ್ಕೆ ಬಿಡ್ಬೇಕ್ರಿ. ನೋಡ್ರಿ ಇದು ಕೆಂಪು ಚಟ್ನಿ ಐತ್ರಿ. ಇದು ಕೆಂಪು ಚಟ್ನಿ ಈ ರೀತಿ ಎಲ್ಲ ಕಡೆ ಸವರ್ಬೇಕ್ರಿ, ಭಾರಿ ಬೆಸ್ಟ್ ಆಕಾವ್ರಿ ಇವಂತರು, ಬಾಯಾಗ ತಿನ್ನಕ್ಕೆ ಟೇಸ್ಟ್ ಆಕಾವು. ನೋಡ್ರಿ ಈ ರೀತಿ ಸವರ್ ಕೇಸಿಂದ ಮ್ಯಾಲ ಒಂದು ಸ್ವಲ್ಪ ತುಪ್ಪಾರ ಹಾಕೋದು, ಇಲ್ಲಾಂದ್ರೆ ಬೆನ್ನಿದ್ರೆ ಬೆಣ್ಣೆ ಹಾಕೋದ್ರಿ. ನಮ್ಮಲ್ಲಂತೂ ಬೆನ್ನಿಲ್ಲ, ನಾವು ತುಪ್ಪನ ಹಾಕಿದೀವಿ ರೀ. ನೋಡ್ರಿ ಈಗ ಈ ರೀತಿ ಸವರೇಡ್ ಕೇಸಿಂದ ಎಲ್ಲ ಕಡೆ ಹಚ್ಬೇಕ್ರಿ ಅದನ್ನ ಬಿಡ್ಲಾರ್ದ. ನೋಡ್ರಿ ಈಗ ತುಪ್ಪ ಹಾಕಾಕತ್ತೀವಿ ನೋಡ್ರಿ ನಾವು. ಅದನ್ನೇನ ಇದನ್ನ ಮಾಡಂಗಿಲ್ಲ ರೀ, ಚಮಚದ್ಲೆ ಅಲ್ಲೇ ಅಷ್ಟ ಹಾಕಿ ಬಿಟ್ಟು ಬಿಡೋದ್ರಿ ಹಂಗೆ. ನೋಡ್ರಿ ಈಗ ಇದು ದೋಸೆ ರೆಡಿ ಆಗೈತಿ ನೋಡ್ರಿ. ಈಗ ನೋಡಿದ್ರನ ತಿನ್ಬೇಕು ಅನಿಸ್ತೈತಿ ನೋಡ್ರಿ ಹೆಂಗಾಗೈತಿ ನೋಡ್ರಿ. ಈಗ ಇಲ್ಲಿ ಕರೆಕ್ಟಂಗೆ ಅಷ್ಟು ಪಳ್ಳಂಗೆ ಉಬ್ಬೆ ಬಂದವ್ರಿ ಅವು. ನೋಡ್ರಿ ಈಗ ಇದನ್ನು ಸುತ್ತಿ ತೋರ್ಸಾಯ್ತೀವಿ ನೋಡ್ರಿ. ಉರಿ ಒಂದು ಸ್ವಲ್ಪ ಸ್ಲೋ ಇಟ್ಟು ಬಳೋತನ ಇದನ್ನು ಮಾಡಿದ್ವಿ ಅಂದ್ರೆ ಈ ರೀತಿ ಗರಿ ಗರಿಯಾಗಿ ದೋಸೆ ರೆಡಿ ಆಕ್ಕಾವ್ರಿ. ನೋಡ್ರಿ ಈಗ ಇಲ್ಲೇ ಇನ್ನೊಂದು ಹಾಕ್ತೀವಿ ನೋಡ್ರಿ, ಮತ್ತು ಇನ್ನೊಂದು ಹಾಕಿ ತೋರಿಸ್ತೀವಿ ನೋಡ್ರಿ. ಹಾಕಾಕತ್ತೀವಿ ಈಗ. ಇದೇ ರೀತಿನ ಮಾಡಿದೀವ್ರಿ ನಾವು ಅಷ್ಟು ದೋಸೆ. ಈಗಾಗಲೇ ಪಡ್ಡು ಮಾಡಿ ಹಾಕಿವ್ರಿ, ಹಂಗೆ ಬಣ್ಣ ಥರ ದೋಸೆ ಅವನು ಮಾಡಿ ಹಾಕಿವ್ರಿ. ನೋಡ್ರಿ ಈಗ ಈ ರೀತಿ ಒಂದು ಸ್ವಲ್ಪ ಮ್ಯಾಲ ಎಣ್ಣೆ ಹಾಕಿ ಇದಕ್ಕೆ ನೋಡ್ರಿ ಈಗ ಪುಟಾಣಿ ಚಟ್ನಿ ಉದುರಿಸ್ತೀವ್ರಿ ಈ ದೋಸೆಗೆ. ನೋಡ್ರಿ ಇಲ್ಲಿ ತೋರ್ಸಾತ್ತೀವ್ರಿ. ಇದು ಒಂಥರ ಬಾರ ಬಾಯಾಗ ಭಾರಿ ಟೇಸ್ಟ್ ಹತ್ತತ್ರಿ ಇದು ಪುಟಾಣಿ ಚಟ್ನಿದೂ. ಈಗಾಗಲೇ ಶೇಂಗಾ ಚಟ್ನಿ ಉದುರಿಸಿ ಹಾಕಿದೀವ್ರಿ ನಾವು.
ನೋಡ್ರಿ ಈಗ ಎಷ್ಟು ತೆಳ್ಳಗಾಗ್ಯಾವ ಅನ್ನೋದು ಈಗ ಕಾಣಿಸ್ತಾವ ನೋಡ್ರಿ ನಿಮ್ಗೆ. ನಾವೇನು ಚಮಚದಲ್ಲೇ ಸಹಿತ ಇದನ್ನ ಮಾಡಿಲ್ರಿ. ನೋಡ್ರಿ ಈಗ ಕರೆಕ್ಟ್ ಹಂಗೆ ಇದನ್ನು ಸೊತ್ತೀವಿ ನೋಡ್ರಿ ಈಗ. ನೋಡ್ರಿ ರೆಡಿ ಆಗ್ಯಾವು ನೋಡ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.